Time ಆಗೋಗಿದೆ. ಬೇಗ ಬೇಗ ಎಲ್ಲ ಎತ್ಕೊಂಡು ಎತ್ಕೊಂಡು ನಾನು ಹೊರಡ್ಬೇಕು ಇವಾಗ. ಮನೆಯಿಂದ ಹೊರಡಕ್ಕೆ ಟೈಮ್ ಆಗೋಗ್ತೈತೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಯಶೋ ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರಲ್ಲ, ಅವಾಗ ತಂದಿರೋದು ನನಗೂ ನನ್ನ ತಂಗಿಗೂ ಒಲೆ ಜುಮ್ಕಿ.
ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ. ಎಲ್ಲ ಮರವತ್ತೂರಿಗೆ ಬಂದು om Shakti ಅಮ್ಮನ ದರ್ಶನ ಮಾಡೋಕ್ಕೆ ವೆಯ್ಟಿಂಗು. ಇಲ್ಲೆಲ್ಲ ಭದ್ರಕಾಳಿ ದೇವಸ್ಥಾನದಲ್ಲಿ ಊಟಕ್ಕೆ ಅಂತ ಈ ಭದ್ರಕಾಳಿನೆಲ್ಲ ಕುಂಡ್ರಿಸಾರೆ ನೋಡಿ.
ನಮಸ್ತೆ ಶಕ್ತಿಗಳೇ, Yashugowda YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಇರ್ಮುಡಿ ತಗೊಂಡು ಅಮ್ಮನ ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಎಲ್ಲ ಮನೇಲೆಲ್ಲ ಪೂಜೆ ಮಾಡಿಕೊಂಡು ಬೆಳಗ್ಗೆನೇ ಎದ್ದು ಗಾಲೆ 7 ಗಂಟೆ ಅಷ್ಟರಲ್ಲೆಲ್ಲ ನಮಗೆ ದೇವಸ್ಥಾನಕ್ಕೆ ಬರೋಕ್ಕೆ ಹೇಳಿದ್ದಾರೆ. ಇಲ್ಲೇ 7 ಗಂಟೆ ಆಗ್ಬಿಟ್ಟೈತೆ. ನಾನು ರೆಡಿ ಆಗ್ತಾ ಇದ್ದೀನಿ. ಈಗ ಹೊರಟಿದ್ದೀವಿ ಶಕ್ತಿ, ಮನೇಲೆಲ್ಲ ಪೂಜೆ ಮಾಡಿಕೊಂಡು. ಮನೆಯಿಂದ ಹೊರಡ್ಬೇಕಾದ್ರೆ ನಮ್ಮ ಮನೆ ದೇವ್ರಿಗೆ ಕೈ ಮುಕ್ಕೊಂಡು ಹೊರಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಟೈಮ್ ಆಗೋಗಿದೆ. ಬೇಗ ಬೇಗ ಎಲ್ಲ ಎತ್ಕೊಂಡು ಎತ್ಕೊಂಡು ನಾನು ಹೊರಡ್ಬೇಕು ಇವಾಗ. ಮನೆಯಿಂದ ಹೊರಡೋಕೆ ಟೈಮ್ ಆಗೋಗ್ತೈತೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಯಶೋ ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರಲ್ಲ, ಆವಾಗ ತಂದಿರೋದು ನನಗೂ ನನ್ನ ತಂಗಿಗೂ ಒಲೆ ಜುಮ್ಕಿ. ಅದನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಟೈಮ್ ಇವಾಗ 8:30 ಆಗಿದೆ. ಇಲ್ಲಿ ಪಾದಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಎಲ್ಲ ನಿಂತಿದ್ದೀವಿ. ನೋಡಿ, ಇವಾಗೆಲ್ಲ ಇಲ್ಲಿ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಬಸ್ ಇನ್ನೂ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ ಬಸ್ಗೋಸ್ಕರ.
ಪರಾಶಕ್ತಿ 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 ಪರಾಶಕ್ತಿ
ಬಸ್ ಬಂದಿದ್ದು 9:30 ಆಯಿತು. ಪೂಜೆ ಎಲ್ಲ ಮುಗಿಸಿ ಇವಾಗ ಹೊರಡ್ತಾ ಇದ್ದೀವಿ.
ನಾವು ಫಸ್ಟ್ಗೆ ಹೊಸೂರು ಹತ್ರ ಶಿವನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ನನ್ನ ಬಸ್ಸಲ್ಲಿ ಅವ್ನು ನನ್ನ ಅಳಿಯ, ಅವನ ಜೊತೆ ಡ್ಯಾನ್ಸ್ ಆಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಶಿವನ ಟೆಂಪಲ್ ಆದಮೇಲೆ ನೆಕ್ಸ್ಟ್ ನಮ್ಮನ್ನ ಎರಡನೇ ದೇವಸ್ಥಾನ ಅಂಗಾಳ ಪರಮೇಶ್ವರಿಗೆ ಕರ್ಕೊಂಬಂದಿದ್ರು. ಅಲ್ಲಿಗೆ ಹೋಗ್ತಾ ಇದ್ದೀವಿ ದರ್ಶನಕ್ಕೆ. ಭದ್ರಕಾಳಿ ಟೆಂಪಲ್ ಶಕ್ತಿ ಭದ್ರಕಾಳಿ ಮೂರನೇ ದೇವಸ್ಥಾನ ಭದ್ರಕಾಳಿ ಟೆಂಪಲ್. ನೋಡಿ, ಇಲ್ಲೆಲ್ಲ ಕೂತವ್ರೆ ನೋಡ್ರಿ.
ಯಾರು ಕಾಣಿಸಲ್ಲ, ಎಲ್ಲ ಬಂದವರು.
ಅವ್ರೊಬ್ರೇ ತಗೊಂತಾರ ಬರ್ರಿ.
ಇಲ್ಲ, ನೀವು ಬಿದ್ದಿದ್ದೀರಾ.
ಹಾಕಪ್ಪ, ಇದು ಗೋಲ್ಡ್ ಹಾಕಪ್ಪ.
ಇಲ್ಲೆಲ್ಲ ಭದ್ರಕಾಳಿ ದೇವಸ್ಥಾನದಲ್ಲಿ ಊಟಕ್ಕೆ ಅಂತ ಈ ಭದ್ರಕಾಳಿನೆಲ್ಲ ಕುಂಡ್ರಸವ್ರೆ ನೋಡಿ. ಭದ್ರಕಾಳಿ ಟೆಂಪಲ್ ಮುಗಿಸ್ಕೊಂಡು ಗೋಲ್ಡನ್ ಟೆಂಪಲ್ ಕರ್ಕೊಂಡು ಹೋಗಿದ್ರು. ಅಲ್ಲಿ ಫೋನ್ ಅಲೋ ಇರಲಿಲ್ವಲ್ಲ ನನಗೆ, ಅದರಿಂದ ಅಲ್ಲಿ ನಾನು video ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಅದನ್ನು ಮುಗಿಸ್ಕೊಂಡು ಇಲ್ಲಿ ಸ್ನಾನಕ್ಕೆ ಬಂದಿದ್ವಿ. ನೋಡಿ, ಎಲ್ಲ ರೆಡಿ ಆಯ್ತಾ ನೋಡಿ ನೋಡಿ. ಸ್ನಾನದಿಂದ ಇವಾಗ ದರ್ಶನಕ್ಕೆ ಹೋಗಕ್ಕೆ ರೆಡಿ ಆಯ್ತಾ ಇದ್ದೀವಿ. ಎಲ್ಲ ಮರವತ್ತೂರ್ಗೆ ಬಂದು om Shakti ಅಮ್ಮನ ದರ್ಶನ ಮಾಡೋಕ್ಕೆ ವೆಯ್ಟಿಂಗು. ದರ್ಶನಕ್ಕೆ ಟಿಕೆಟ್ ತಗೊಂಬರಕ್ಕೆ ಹೋಗಿದ್ದಾರೆ. ನಾವೆಲ್ಲ ಇಲ್ಲಿ ಕಾಯ್ತಾ ಇದ್ದೀವಿ. ನೀವೇ ಮಾಡಿ ನೋಡಿ, ಇವ್ರು ಫೋನ್ ಮಾಡ್ಕೊಂಡು ನಿಂತವ್ರು ಇವ್ರು ಅಮ್ಮಮ್ಮ ಶಕ್ತಿಯವರು. ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಅಮ್ಮನ ಕರ್ಕೊಂಡು.
ನೋಡಿ ನೋಡಿ ನೋಡಿ.
ನೋಡಿ, ದರ್ಶನ ಎಲ್ಲ ಮುಗಿಸ್ಕೊಂಬಂದು ಬಸ್ ಹತ್ತಿದ್ವಿ. ಬಸ್ ಹತ್ತಿದ ತಕ್ಷಣವೇ ಎಲ್ಲರೂ ನಿದ್ದೆ. ಏಕೆಂದರೆ ಅದು ಫಸ್ಟು ನಾವು ಇರುಮುಡಿ ತೊಗೊಂಡು ಹೋಗ್ಬೇಕಾದ್ರೆ ನಮ್ಗೆ ನಿದ್ದೆ ಮಾಡೋಕ್ಕೆ ಬಿಡಲ್ಲ ತಲುಪಿಸೋವರ್ಗು. ಅಮ್ಮಂಗೆ ಇರುಮುಡಿ ತಲುಪಿಸಿದ್ದೇ ತಡ, ಬಸ್ಸಲ್ಲಿ ಹತ್ತಿದ ತಕ್ಷಣ ಎಲ್ಲರೂ ಸೋಗಯ. ಅಮ್ಮನ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಸಮಯಪುರಂಗೆ ಹೋಗ್ತಾ ಇದ್ವಿ. ಅದ್ರಲ್ಲಿ ದಾರಿ ಮಧ್ಯದಲ್ಲಿ ಇಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ರು. ಮಾತ್ರ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿತ್ತು.
ನೋಡಿ, ಅಲ್ಲ ಆಂಟಿ ಅವ್ರಿಗೆ ಸೊಪ್ಪು ಕೀಳೋದು ಸಿರಿ ಅಂತಂದರೆ, ಇವ್ರ ಪುಟ್ಟಿ ಶಕ್ತಿ ಅವ್ರಿಗೆ ಸೆಲ್ಫಿ ಫೋಟೋ ತಕೊಳ್ಳೋ ಸಿರಿ ನೋಡಿ. ನೋಡ್ದಾ, ಯಾವ್ಯಾವ ಥರ ಪೋಸ್ ಕೊಡ್ತಾವ್ರೆ ನೋಡಿ.
ಸಮಯಪುರಂ ಟೆಂಪಲ್ ಶಕ್ತಿ.
ಸಮಯಾಪುರಂದು ದರ್ಶನ ಆಯ್ತು ಶಕ್ತಿ. ಅಯ್ಯೋ, ಸಖತ್ತು ಜನ ಶಕ್ತಿ ಒಳಗಡೆ. ಏನು ಅಮ್ಮ. ದರ್ಶನ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದು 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 ಬಂದು.
ಸಮಯಪುರಂ ಮುಗಿಸ್ಕೊಂಡು ನೆಕ್ಸ್ಟು ಶ್ರೀರಂಗಂ ಕರ್ಕೊಂಬಂದಿದ್ರು.
ರಂಗನಾಥ ಸ್ವಾಮಿ. ನಮ್ಮ ಅಪ್ಪನ ಹಂಗೆ ಮನ್ಗಿರೋದು ನೋಡೋದೆ. ಶ್ರೀರಂಗಂ ಟೆಂಪಲ್ ನೋಡಿ ನೋಡಿ, ಎರಡು ಕನ್ನಡಕಗಳು ನೋಡಿ ಶಕ್ತಿ. ಎಲ್ಲೆಲ್ಲೋ ಇವ್ರೆ, ಎಲ್ಲೆಲ್ಲೋ ಇವ್ರೆ ನೋಡಿ ಫ್ರೆಂಡ್ಸ್. ಜುಟ್ಟು ಫ್ರೆಂಡ್ಸ್. ಹಾಂ, ಅಲ್ಲಿ ಒಳಗಡೆ ಬೈತಾರೆ ಫ್ರೆಂಡ್ಸ್. ನಾನು ಕ್ಯಾಮ್ರಾ ತೋರಿಸಲ್ಲ, ನನ್ನ ಫೋನ್ ಕಿತ್ಕೊಂಡ್ಬಿಡ್ತಾರೆ. ಇದೇ ಶ್ರೀರಂಗಂ ಟೆಂಪಲ್.
ಶ್ರೀರಂಗಂ ದರ್ಶನ ಮುಗಿಸ್ಕೊಂಡು ಅಲ್ಲೇ ಶ್ರೀರಂಗಮಲ್ಲಿ ಹಾಲ್ಟ್ ಆಗಿದ್ವಿ. ತಿರ್ಗಾ ಬೆಳಗ್ಗೆ ಎದ್ದು ತಂಜಾವೂರ್ಗೆ ಹೋಗೋಕ್ಕೆ ಎಲ್ಲ ರೆಡಿಯಾಗಿದ್ದೀವಿ. ರೆಡಿಯಾಗಿ ತಂಜಾವೂರ್ಗೆ ಹೊರಟಿದ್ದೀವಿ.
ಎಲ್ಲ ಚೀಸ್ ಮಾಡಿ, ಚೀಸ್ ಹಾಯ್ ಮಾಡ್ರಿ.
ತಂಜಾವೂರಿಗೆ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ, ತಂಜಾವೂರು ಮಾತ್ರ ನೋಡೋಕೆ ತುಂಬ ಚೆನ್ನಾಗಿದೆ. ಅಲ್ಲಿ ಗೋಪುರಗಳು, ಆ ಕಟ್ಟಡ ಎಲ್ಲ ನೋಡ್ಬೇಕಂದ್ರೇ ತುಂಬ ಚೆಂದ.
ನೋಡಿ, ಎಷ್ಟು ಚೆನ್ನಾಗಿ ಹಕ್ಕಿಗಳು ಹೋಗ್ತಾ ಇದಾವೆ ನೋಡಿ ಶಕ್ತಿ.
ಇಲ್ಲಿ ದೇವ್ರ ಅಭಿಷೇಕ ಮಾಡ್ತಾರ ನೀರು. ಇವ್ರು ನೋಡಿ ನೋಡಿ ನೋಡಿ, video ತಪ್ಪಿಸ್ಕೊಂಡು ಹೋಯ್ತಾರೆ. ನೋಡಿ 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 ನೋಡಿ, ತಂಜಾವೂರು. ಇನ್ನೂ ಒಳಗಡೆ ಎಲ್ಲ ನೋಡೋಕೆ ಪ್ಲೇಸ್ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಈ ತಂಜಾವೂರಲ್ಲಿ ಇದೊಂದು ಪುಟ್ಟ ಪಾಪು ಎಷ್ಟು ಚೆನ್ನಾಗಿ ಜಡೆ ಹಾಕೊಂಡು ಹೋಗ್ತಾ ಇದೆ ಅಂತ.
ತಂಜಾವೂರು ಮುಗಿಸ್ಕೊಂಡು ನಾವು ಪಳನಿಗೆ ಹೋಗಿದ್ವಿ. ಅಲ್ಲಿ ಪಳನಿಲೂ ಫೋನ್ ಅಲೋ ಇಲ್ಲ ಅಂದ್ಬಿಟ್ಟು ನಾನು ಅಲ್ಲೂ video ಮಾಡೋಕ್ಕಾಗಿಲ್ಲ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನೈಟು ಊಟಕ್ಕೆ ನಿಲ್ಲಿಸಿದ್ರು. ಊಟ ಮುಗಿಸ್ಕೊಂಡು ನಾವು ಬೆಂಗಳೂರು ಕಡೆ ಹೊರಟ್ವಿ.
ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ, ಧನ್ಯವಾದಗಳು ಶಕ್ತಿಗಳೇ.